ನಮಸ್ತೆ ಗೆಳೆಯರೆ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರೆಕಮೆಂಡ್ ಮಾಡ್ತಾ ಇರುವಂಥ ಸಿನಿಮಾ ಸಿ ಎಸ್ ಅಮುದನ್ ಅವರ ನಿರ್ದೇಶನದಲ್ಲಿ ವಿಜಯ್ ಆಂಟನಿ, ನಂದಿತಾ ಶ್ವೇತಾ, ಮಹಿಮಾ ನಂಬಿಯರ್ ಇನ್ನು ಹಲವರು ನಟಿಸಿ ಅಮೆಜಾನ್ ಪ್ರೈಮ್ನಲ್ಲಿ ಸ್ಟ್ರೀಮಿಂಗ್ ಆಗ್ತಾ ಇರುವಂತಹ ತಮಿಳು ಸಿನಿಮಾ ರತ್ತಂ. ಈ ಸಿನಿಮಾ ರಿಲೀಸ್ ಆಗಿ ಆಲ್ರೆಡಿ ಒಂದು ಐದಾರು ತಿಂಗಳು ಕಳೆದಿದೆ. ಆದರೆ ನಾನು ಇವಾಗ ಈ ಸಿನಿಮಾನ ನಿಮಗೆ ರೆಕಮೆಂಡ್ ಮಾಡೋಕ್ಕೆ ಒಂದು ಕಾರಣ, ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಅನ್ನೋ ಒಂದು ಹುಡುಗಿಯ ಹತ್ಯೆ. ಹೌದು, ಈ ಕತೆಗೂ ಆ ಹತ್ಯೆಗೂ ಒಂದು ಸಂಬಂಧ ಇದೆ. ಅದು ಏನು ಅಂತ ನೀವು ಈ ಸಿನಿಮಾ ನೋಡೇ ತಿಳ್ಕೊಳ್ಳಿ. ಇನ್ನು ಈ ಸಿನಿಮಾದ ಕತೆ ಏನು ಅಂತ ಇಂಟ್ರೆಸ್ಟಿಂಗ್ ಆಗಿ ಹೇಳೋದಾದ್ರೆ, ಈ ಸಿನಿಮಾದ ಓಪನಿಂಗ್ನಲ್ಲಿ ಒಂದು ಪ್ರಸಿದ್ಧವಾದ ಒಂದು ನ್ಯೂಸ್ ಚಾನೆಲ್ನ ತೋರಿಸ್ತಾರೆ. ಅಲ್ಲಿಗೆ ಆ ಚಾನೆಲ್ಗೆ ಒಬ್ಬ ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸು ಇರುವಂತಹ ಒಬ್ಬ ವ್ಯಕ್ತಿ ಫುಲ್ ಕುಡಿದು ಆ ಚಾನೆಲ್ನ ರಿಸೆಪ್ಷನ್ ಹತ್ರ ಬರ್ತಾನೆ. ಬಂದು ಅಲ್ಲಿ ಆ ರಿಸೆಪ್ಷನಿಸ್ಟ್ ಹತ್ರ ಈ ಚಾನೆಲ್ ಓನರ್ನ ಇವಾಗಲೇ ನೋಡಬೇಕು, ಕರ್ಸು ಅಂತ ಹೇಳಿ ಜಗಳ ಮಾಡ್ತಿರ್ತಾನೆ. ಇದನ್ನು ಪಕ್ಕದಲ್ಲೇ ಇದ್ಕೊಂಡು ನೋಡ್ತಾ ಇರುವಂತಹ ಚಾನೆಲ್ ಓನರು ಅವನ ಪಕ್ಕಕ್ಕೆ ಬರ್ತಾನೆ. ಬಂದು ನಿಮ್ಗೇನು ಸಮಸ್ಯೆ ಆಗಿದೆ, ಅದು ಗಲಾಟೆ ಮಾಡಬೇಡಿ, ನನ್ನ ಹತ್ರ ಹೇಳಿ, ನಿಮ್ಮ ಸಮಸ್ಯೆನ ನಾನು ಸಾಲ್ವ್ ಮಾಡ್ತೀನಿ ಅಂತ ಮಾತಾಡ್ತಿರುವಾಗಲೇ ಸ್ವಲ್ಪನೂ ಎಕ್ಸ್ಪೆಕ್ಟೇಷನ್ ಮಾಡದೇ ಇರೋ ರೀತಿಲಿ ತಾನು ತಗೊಂಬಂದಿದ್ದಂತಹ ಒಂದು ಚೂಪಾದ ಚಾಕುವಿನಿಂದ ಆ ಒಂದು ಓನರ್ನ ಇಪ್ಪತ್ತರಿಂದ ಇಪ್ಪತ್ತೇಳು ಬಾರಿ ಹಿರಿದು ಕೊಲ್ತಾನೆ. ಅವನ ಕೊಂದ ನಂತರ ಕೂಡ ಅವನು ಅಲ್ಲಿಂದ ಓಡೋಗೋದಿಲ್ಲ. ಅವನ್ನ ನೋಡ್ತಾ ನಮ್ಮ ನಾಯಕರ ವಿರುದ್ಧ ನೀನು ಸ್ಟೋರಿ ಮಾಡ್ತೀಯಾ, ಯಾರು ಮಾಡಿದ್ರು ಇದೇ ಗತಿ ಅಂತ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಅಲ್ಲಿದ್ದಂತಹ ಸಿಬ್ಬಂದಿಗಳು ಇವನ್ನ ಹಿಡ್ಕೊಳ್ತಾರೆ. ಅಷ್ಟರಲ್ಲಿ ಪೊಲೀಸ್ ಬಂದು ಇವನ್ನ ಅರೆಸ್ಟ್ ಮಾಡಿಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ನಂತರ ಕಟ್ ಮಾಡಿದ್ರೆ ಕತೆ ಕಲ್ಕಟ್ಟಾಗಿ ಮೂವ್ ಆಗುತ್ತೆ. ಅಲ್ಲಿ ನಮ್ಮ ಹೀರೋ ವಿಜಯ್ ಆಂಟನಿನ ತೋರಿಸ್ತಾರೆ. ವಿಜಯ್ ಆಂಟನಿ ಬೇಸಿಕಲಿ ಒಬ್ಬ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್, ಚೆನ್ನೈನಲ್ಲಿ ಕೆಲಸ ಮಾಡ್ತಿರ್ತಾರೆ. ಆದರೆ ಅವ್ರಿಗೆ ಆದಂತಹ ಒಂದು ಘಟನೆಯಿಂದ ಈ ಕೆಲಸನೇ ಬೇಡ ಅಂತ ಹೇಳಿ ಕುಟುಂಬ ಸಮೇತ ಶಿಫ್ಟ್ ಆಗಿ ಕಲ್ಕಟ್ಟಾದಲ್ಲಿ ವಾಸ ಮಾಡ್ತಿರ್ತಾರೆ. ಕೊಲೆಯಾದಂತಹ ನ್ಯೂಸ್ ಚಾನಲ್ ಓನರ್ ಅವರ ತಂದೆ ವಿಜಯ್ ಆಂಟನಿನ ಹುಡ್ಕೊಂಡು ಕಲ್ಕಟ್ಟ ಬರ್ತಾರೆ. ಕೊಲೆಯಾದಂತಹ ನ್ಯೂಸ್ ಚಾನಲ್ ಓನರ್ ಮತ್ತು ವಿಜಯ್ ಆಂಟನಿ ಇಬ್ಬರು ಫ್ರೆಂಡ್ಸ್ ಆಗಿರ್ತಾರೆ. ಆದರೆ ವಿಜಯ್ ಆಂಟನಿಗೆ ತನ್ನ ಫ್ರೆಂಡ್ ಕೊಲೆ ಆಗಿದ್ದಾನೆ ಅಂತ ಗೊತ್ತಿರೋದಿಲ್ಲ. ಈ ವಿಷಯನ ಅವರ ತಂದೆ ವಿಜಯ್ ಆಂಟನಿ ಬಳಿ ಹೇಳ್ತಾರೆ. ಹೇಳಿ ಈ ಕೇಸ್ನ ನೀನೇ ಇನ್ವೆಸ್ಟಿಗೇಟ್ ಮಾಡಬೇಕು ಅಂತಲೂ ಹೇಳ್ತಾರೆ. ಮೊದಲು ಇದನ್ನು ರಿಜೆಕ್ಟ್ ಮಾಡೋ ವಿಜಯ್ ಆಂಟನಿ ನಂತರ ಒಪ್ಕೊಂಡು ಚೆನ್ನೈಗೆ ಶಿಫ್ಟ್ ಆಗ್ತಾರೆ. ಶಿಫ್ಟ್ ಆದ ನಂತರ ಈ ಕೇಸ್ನ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇದಾದ ನಂತರ ಈ ಕೊಲೆ ಹಿಂದೆ ಇರುವಂತಹ ಅಸಲಿ ಸತ್ಯ ಏನು, ಈ ಕೊಲೆನ ಮಾಡಿಸಿದವ್ರು ಯಾರು, ಇದಕ್ಕೆ ಕಾರಣ ಏನು, ಇದನ್ನೆಲ್ಲ ನೀವು ತಿಳ್ಕೋಬೇಕು ಅಂದರೆ ಈ ಸಿನಿಮಾನ ನೀವು ಖಂಡಿತ ನೋಡಲೇಬೇಕು. ಈ ಸಿನಿಮಾದಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಇದರ ಕಾನ್ಸೆಪ್ಟು. ಹೌದು, ತುಂಬಾ ಫ್ರೆಶ್ ಆಗಿದೆ. ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡದೇ ಇರುವಂತಹ ಒಂದು ವಿಷಯವನ್ನು ಈ ಸಿನಿಮಾದಲ್ಲಿ ಹೇಳಿದ್ದಾರೆ. ಅದನ್ನು ನೀವು ನೋಡಿ ನಿಮಗೆ ಅರ್ಥ ಆಗುತ್ತೆ.
ಯಾಕೆಂದರೆ ಓಪನಿಂಗ್ ದೃಶ್ಯದಲ್ಲಿ ಒಂದು ಕೊಲೆ ಆಗುತ್ತೆ. ಆ ಕೊಲೆನ ಮಾಡಿದವನು ಖುದ್ದು ಅವನೇ ಒಪ್ಕೊತಾನೆ, ಹೌದು ನಾನು ಮಾಡಿದೆ, ನನ್ನ ನಾಯಕರ ವಿರುದ್ಧ ಮಾತಾಡ್ದೆ, ಅದಕ್ಕೋಸ್ಕರ ನಾನು ಅವನ್ನ ಕೊಲೆ ಮಾಡಿದೆ ಅಂತ ಒಪ್ಕೊತಾನೆ. ಆದರೆ ಅದರ ಹಿಂದೆ ಇರುವಂಥ ಸಂಚು, ಅದರ ಪ್ಲ್ಯಾನಿಂಗು, ಅದರ ಐಡಿಯಾ ಇದೆಯಲ್ಲ, ಅದು ಆ್ಯಕ್ಚುಲಿ ತುಂಬ ಹೊಸದಾಗಿತ್ತು. ಅದು ನನಗೆ ತುಂಬ ಹಿಡಿಸ್ತು. ಹಾಗೆ ಅದನ್ನು ನೋಡಿದ್ರೆ ನಮಗೆ ಭಯ ಕೂಡ ಹುಟ್ಕೊಳ್ಳುತ್ತೆ, ಹೌದು ಹೀಗೆಲ್ಲ ನಡೆಯುತ್ತಾ ಅಂತ ನಮಗೆ ಅನಿಸೋದಂತೂ ಖಂಡಿತ. ಮೊನ್ನೆ ಹುಬ್ಳಿಯಲ್ಲಿ ನೇಹಾಳ ಮರ್ಡ್ರ್ ಕೂಡ ಆಗಿದೆ. ನಮಗೆ ಮೇಲ್ನೋಟಕ್ಕೆ ಏನು ಅನಿಸ್ತಿದೆ, ಇದೊಂದು ಲವ್ ಸ್ಟೋರಿ, ಆ ಲವ್ ಸ್ಟೋರಿಯಲ್ಲಿ ಅವಳು ರಿಜೆಕ್ಟ್ ಮಾಡಿದ್ಲು, ಅದಕ್ಕೆ ಬಂದು ಅವನು ಕೊಲೆ ಮಾಡ್ದ ಅಂತ ಅನಿಸ್ತಿದೆ ಅಲ್ವಾ? ಆದರೆ ಅದ್ರ ಹಿಂದೆ ನಿಜವಾಗ್ಲೂ ಒಂದು ದೊಡ್ಡ ಕಾರಣ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಅದನ್ನು ಇನ್ವೆಸ್ಟಿಗೇಟ್ ಮಾಡಿದ್ರೇ ಗೊತ್ತಾಗೋದು. ಸೊ ಈ ಕಥೆಲೂ ಕೂಡ ಅಂಥದ್ದೇ ವಿಷಯನ ಇಟ್ಕೊಂಡು ಈ ಕಥೆನ ಮಾಡಿದ್ದಾರೆ. ನೀವು ಖಂಡಿತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗಲ್ಲ, ಆ ಈ ರೀತಿಯೆಲ್ಲ ಒಂದು ಕೊಲೆ ಮಾಡೋದಕ್ಕೆ ಈ ರೀತಿಯೆಲ್ಲ ಒಂದು ಸಂಚು ರೂಪಿಸ್ತಾರ ಅಂತ ಖಂಡಿತ ನಿಮಗೆ ಅನಿಸುತ್ತೆ. ನೀವು ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಈ ಸಿನಿಮಾದ ಸ್ಕ್ರೀನ್ ಪ್ಲೇ ಸಖತ್ ಗ್ರಿಪ್ಪಿಂಗ್ ಆಗಿತ್ತು. ಮೊದಲು ಒಂದು ಮರ್ಡರ್ ಆಗುತ್ತೆ, ಮರ್ಡರ್ ಆದ ನಂತರ ಕತೆ ಕೆಲ್ಕಟಾಗಿ ಶಿಫ್ಟ್ ಆಗುತ್ತೆ. ಅಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಸ್ವಲ್ಪ ಕತೆ ಸ್ಲೋವಾಗಿ ಹೋಗ್ಬೋದು. ಅದಾದ ನಂತರ ಕತೆ ಯಾವಾಗ ಚೆನ್ನೈಗೆ ಶಿಫ್ಟ್ ಆಗಿ ಈ ಕೇಸ್ನ ವಿಜಯ್ ಆಂಟನಿ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಶುರು ಮಾಡ್ತಾರೋ ನಿಮ್ಮನ್ನ ಅಲ್ಲಿಂದ ಹಿಡಿದು ಕೂರಿಸ್ಕೊಳ್ಳುತ್ತೆ, ಅದು ಕ್ಲೈಮ್ಯಾಕ್ಸ್ವರೆಗೂ. ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಆಗಿರೋ ಸಿನಿಮಾ. ಅದು ಸಿನಿಮಾಟೋಗ್ರಫಿ ಆಗಿರ್ಬೋದು, ಅಥವಾ ಮ್ಯೂಸಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಹಾಗೆ ಪ್ರೊಡಕ್ಷನ್ ಡಿಸೈನಿಂಗ್ ಆಗಿರ್ಬೋದು, ಪ್ರತಿ ಒಂದರಲ್ಲೂ ತುಂಬಾ ಸ್ಟ್ರಾಂಗ್ ಆಗಿತ್ತು, ಹಾಗೆ ನೀಟಾಗಿತ್ತು. ಇನ್ನು ಪರ್ಫಾರ್ಮೆನ್ಸಸ್ ವಿಚಾರದಲ್ಲಿ ತಗೊಂಡ್ರೆ ಎಲ್ಲರೂ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ತೀನಿ. ಅದು ವಿಜಯ್ ಆಂಟನಿ ಆಗಿರ್ಬೋದು, ಮಹಿಮಾ ನಂಬಿಯಾರ್ ಆಗಿರ್ಬೋದು, ನಂದಿತಾ ಶ್ವೇತಾ ಆಗಿರ್ಬೋದು, ಎಲ್ಲರೂ ತಮ್ಮ ತಮ್ಮ ಪಾತ್ರಗಳನ್ನ ತುಂಬ ಚೆನ್ನಾಗಿ ನಿರ್ವಹಿಸಿದ್ರು. ಇನ್ನು ಈ ಸಿನಿಮಾದಲ್ಲಿ ಏನು ಬೆಟರ್ ಮಾಡ್ಕೋಬೋದಿತ್ತು ಅಂತ ಅನ್ಸಿದ್ರೆ ಕೆಲವೊಂದು ವಿಚಾರಗಳನ್ನ ತುಂಬಾನೇ ಈಸಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಪ್ಲೇ ಬರೆಯುವಾಗ. ಹಾಗೆ ಕೆಲವೊಂದು ಸೀನ್ಗಳಲ್ಲಿ ಸಿನಿಮಾ ಲಿಬರ್ಟಿಯನ್ನು ಸ್ವಲ್ಪ ಜಾಸ್ತಿನೇ ತಗೊಂಡ್ಬಿಟ್ಟಿದ್ದಾರೆ. ಈ ಎರಡು ವಿಷಯಗಳನ್ನ ಇವರು ಇನ್ನೂ ಸ್ವಲ್ಪ ಗಮನ ಹರಿಸಿದ್ರೆ ಸಿನಿಮಾ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ಇವಾಗಲೂ ಕೂಡ ಸಿನಿಮಾ ಚೆನ್ನಾಗಿಲ್ಲ ಅಂತ ಅಲ್ಲ, ಖಂಡಿತ ಇದೊಂದು ಒಳ್ಳೆ ಸಿನಿಮಾ. ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಜಾಸ್ತಿ ಪೋಸ್ಟ್ ಹಾಕ್ತಿರ್ತೀರಾ ಅಂದರೆ ಒಂದು ವರ್ಗದ ವಿರುದ್ಧ ಅಥವಾ ಒಂದು ಧರ್ಮದ ಪರವಾಗಿ ಅಥವಾ ಒಬ್ಬ ನಾಯಕನ ಪರವಾಗಿ ಅಥವಾ ಒಬ್ಬ ನಾಯಕನ ವಿರುದ್ಧ ಯಾರು ಜಾಸ್ತಿ ಪೋಸ್ಟ್ ಮಾಡ್ತಿರ್ತೀರಾ ಅವ್ರು ಖಂಡಿತ ಈ ಸಿನಿಮಾನ ಮಿಸ್ ಮಾಡ್ದೇ ನೋಡಿ. ಯಾಕಂತ ನಿಮಗೆ ಸಿನಿಮಾ ನೋಡಿದ್ಮೇಲೆ ಅರ್ಥ ಆಗುತ್ತೆ. ಒಟ್ಟಾರೆ ಕುಟುಂಬ ಸಮೇತ ಕುಳಿತು ನೋಡೋ ಅಂತಹ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ. ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರೋಂಥ rating seven out of ten. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೇನೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.